ಸದ್ಯ ಕರ್ನಾಟಕ ಅಷ್ಟೇ ಅಲ್ಲದೆ ಹೊರ ಭಾಗಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿರೋದಂತ ಹೇಳಿದ್ರೆ ಅದು ಸೌಜನ್ಯ ಕೇಸ್ ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಈಗ ಪ್ರೆಸೆಂಟ್ ಆಗ್ತಿರುವಂತಹ ಕೆಲ ಬೆಳವಣಿಗೆಗಳು ಆಗಿರ್ಬೋದು. ಸೊ ಧರ್ಮಸ್ಥಳ ಅಂತ ಬಂದಾಗ ಬಹಳ ಹಿಂದಿನಿಂದಲೂ ಕೂಡ ಬಹಳ ಅನಾಥ ಶವಗಳು ಸಿಕ್ಕಿರುವಂಥದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಚಟುವಟಿಕೆಗಳು ನಡೆದಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಟಾಕ್ಗಳು ನಿರಂತರವಾಗಿತ್ತು. ಇದೀಗ ಅದೆಲ್ಲ ವಿಚಾರಗಳನ್ನು ಇಟ್ಕೊಂಡು ಧರ್ಮಸ್ಥಳ ಫೈಲ್ಸ್ ಅಂತ ಒಂದು ವೆಬ್ ಸೀರೀಸ್ ಅಥವಾ ಸಿನಿಮಾನ ಮಾಡಬೇಕು ಅಂತ ಹೇಳಿ ಇದೀಗ ಸಿದ್ಧತೆಗಳು ಜೋರಾಗಿ ನಡೀತಾ ಇದೆ. ಸೊ ಈ ಸಿನಿಮಾದ ನಿರ್ಮಾಣವನ್ನ ಗಣೇಶ್ ಅವರು ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಟೈಟಲ್ ಕೂಡ ಇದೀಗ ರಿಜಿಸ್ಟರ್ ಆಗಿದೆ. ನನ್ನ ಜೊತೆ ನಿರ್ಮಾಪಕ ಗಣೇಶ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಏನಪ್ಪಾ ಅಂತ ಹೇಳಿದ್ರೆ ಧರ್ಮಸ್ಥಳ ಅಂತ ಬಂದಾಗ ಅದೊಂಥರ ಸೂಕ್ಷ್ಮ ವಿಚಾರ, ಅಷ್ಟು ಈಸಿ ಇಲ್ಲ.
ಹೌದೌದು ಹೌದು ಹೌದು
ಅಲ್ಲಿ ಹೋಗಿ ಆ ಜನರನ್ನ ಮಾತಾಡ್ಸೋದಾಗಿರ್ಬೋದು, ಕೆಲವು ವಿಷಯಗಳನ್ನ ತಗೊಳ್ಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಒಂಥರ ದೊಡ್ಡ ಮಟ್ಟದ ಸವಾಲು ಅಂತಾನೆ ಹೇಳ್ಬೋದು.
ಹ್ಞೂ ಹೌದು.
ಧೈರ್ಯ ಮಾಡಿದ್ದೀರಾ, ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬಂದ್ಬಿಟ್ಟಿದ್ದೀರಾ. ಸೊ ಹೇಗೆ ಬಂತು ಈ ಥಾಟು ಆ್ಯಂಡ್ ಯಾವ ರೀತಿ ರೆಡಿ ಆಗಿದ್ದೀರಾ? ಬಿ ರೆಡಿ ಅನ್ನೋ ಥರ ಇರಬೇಕು, ಯಾವ ರೀತಿ ನೀವು ರೆಡಿ ಆಗಿದ್ದೀರಾ ಅಂತ ಹೇಳಿ.
ಸ್ಕ್ರಿಪ್ಟಿಗೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಮೊದಲನೇದಾಗಿ MS Ramesh ಅವರು ಈ ಒಂದು ಸ್ಕ್ರಿಪ್ಟ್ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ, ಅವರು ಓಕೆ ಮಾಡಿದ್ದಾರೆ. ಸೊ ನೆಕ್ಸ್ಟು ಡೈರೆಕ್ಟ್ರ್ ಈ ವಾರದಲ್ಲಿ ನಾನು ಯಾರು ಅಂತ ಫೈನಲ್ ಮಾಡ್ತಾಯಿದ್ದೀವಿ. ಡೈರೆಕ್ಟ್ರು ಅವ್ರ ಜೊತೆಲ್ಲ ಸೇರಿದ್ಮೇಲೆ ಅವ್ರು ಮಿಕ್ಕಿದ್ದೆಲ್ಲ ಕಂಪ್ಲೀಟ್ ರೆಡಿ ಮಾಡ್ತಾರೆ. ಈಗ ಆಲ್ರೆಡಿ ಅರ್ಧ ಸಿನಿಮಾ ಏನೇನು ಕಂಟೆಂಟ್ ಇದೆ ಎಲ್ಲರಿಗೂ ಹೊರಗೆ ಗೊತ್ತಿರೋ ವಿಷಯ. ಸೊ ಅವೆಲ್ಲವನ್ನೂ ಕ್ರೋಢೀಕರಿಸಿ ಇವತ್ತೇನು SIT ಅವ್ರದ್ದು ಏನು ತನಿಖೆ ನಡೀತಾ ಇದೆ, ಆ ತನಿಖೆಯವ್ರನ್ನೂ ಕೂಡ ನಾನು ಕಂಪ್ಲೀಟ್ ಅವ್ರನ್ನೂ ವಿಶ್ವಾಸಕ್ಕೆ ತೊಗೊಂಡು, ಪ್ಲಸ್ ಯಾವ ಥರ ಕೋರ್ಟ್ನಲ್ಲೂ ಕೂಡ ನಾವು ಯಾವ ರೀತಿ ಸ್ಕ್ರಿಪ್ಟ್ ರೆಡಿ ಮಾಡಿ ಕೋರ್ಟಲ್ಲೂ ಕೂಡ ನಾವು ಈ ಸಿನಿಮಾ ಮಾಡ್ಬೋದು, ಇಲ್ಲ ನಾವು ವೆಬ್ ಸೀರೀಸ್ ಮಾಡ್ಬೋದು ಅಂತ ಒಂದು ಅವ್ರ ಕಡೆಯಿಂದನೂ ನಾನು ಕ್ಲಿಯರೆನ್ಸ್ ತೊಗೊಂಡು ನಾನು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಸರ್, ಈಗ ಧರ್ಮಸ್ಥಳ ನಾನು ಹೇಳ್ತಿದ್ದೆ ಸೂಕ್ಷ್ಮವಾದಂಥ ವಿಚಾರ, ಒಂದಷ್ಟು ಅಡೆ ತಡೆ ಹೋರಾಟ ಪ್ರೊಟೆಸ್ಟ್ ಇವೆಲ್ಲವೂ 100% ನಿಮ್ಗೆ ಮುಂದಿನ ದಿನಗಳಲ್ಲಿ ಕಣ್ಣಿಗೆ ಕಾಣಿಸುತ್ತೆ, ನಿಮಗೂ ಗೊತ್ತಿರುತ್ತೆ.
ಹಾಂ,
ಅದೆಲ್ಲವನ್ನು ಕೂಡ ನೀವು ಸ್ವೀಕಾರ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಜನ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಕೆಲವೊಂದು ವಿಚಾರ ನಮ್ಗೆ ಬೇಕು ಅಂತ ಮಾಡ್ತಾರೆ, ಅವ್ರ ಉದ್ದೇಶ ಅವರು ಅಥವಾ ಅವರು ಈ ದೇವರ ವಿರೋಧಿ ಆಗಿರುತ್ತೆ, ಈ ಥರದೆಲ್ಲ ಚರ್ಚೆಗಳು ಬಂದೇ ಬರುತ್ತೆ. ನೀವು ಅದನ್ನು ಯಾವ ಥರ ಸವಾಲಾಗಿ ತಗೊಂಡು ಇಲ್ಲ ಜನರನ್ನ ಸಮಾಧಾನ ಮಾಡಿಕೊಂಡು ಮುಂದೆ ಸಾಗಬೇಕು ಅಂತ ರೆಡಿ ಆಗಿದ್ದೀರಾ ಅಂತ ಹೇಳಿ.
ನಾನು ಯಾವ ದೇವ್ರ ವಿಷಯವಾಗಿ ನಾನು ಇಲ್ಲಿ ಪ್ರಸ್ತಾಪನೆ ಮಾಡೋದೇ ಇಲ್ಲ. ಮೊದಲನೇದಾಗಿ ದೇವ್ರ ವಿಷಯನೇ ಅಲ್ಲ, ಇದು ಒಂದು ಪ್ಲೇಸಲ್ಲಿ ನಡೆದಿರೋಂಥ ಕೆಲವು ಘಟನೆಗಳನ್ನ ಇಟ್ಕೊಂಡು ನಾನು ಪ್ಲ್ಯಾನ್ ಮಾಡ್ತಾ ಇರೋದು. ಅದು ಈಗ ಕೇರಳ ಫೈಲ್ಸ್ ಅಂದರೆ ಕೇರಳದಲ್ಲಿ ಎಲ್ಲ ಕಡೆನೂ ಕೇರಳದಲ್ಲಿ ಆಗಿಲ್ಲ. ಕೇರಳ ಫೈಲ್ಸ್ ಅಂದರೆ ಕೇರಳದಲ್ಲಿ ನಡೆದಂಥ ಘಟನೆ ಅಷ್ಟೇ. ಸೊ ಧರ್ಮಸ್ಥಳ ಕೆಲವು ಘಟನೆಗಳನ್ನ ನಾನು ಯಾರ ವಿರೋಧನೂ ಇಲ್ಲ, ಯಾರ ಪರವೂ ಇಲ್ಲ. ಸೊ ಇವತ್ತೇನು ಕಾನೂನುವಾಗಿ ಏನು SIT ರಚನೆ ಮಾಡಿ ಸರ್ಕಾರ ಆಜ್ಞೆ ಹೊರಡಿಸಿ ಇವಾಗೆಲ್ಲ ಏನು ಜನಗಳಿಗೆ ಅದು ನಿಜಾಂಶವನ್ನು ಹೆಂಗೆ ತರಬೇಕು ಅಂತ ಏನು ಪ್ಲ್ಯಾನ್ ಮಾಡಿದೆ, ಅದೇ ರೀತಿ ನಾನು ಕೂಡ ಏನು ನಿಜಾಂಶ ಇದೆ ಅದನ್ನು ಹೊರಗಡೆ ತಂದು ಎಲ್ಲರೂ ಪಬ್ಲಿಕ್ಕಿಗೆ ಒಂದು ವೆಬ್ ಸೀರೀಸ್ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಸೊ ಇದಕ್ಕೆ ಕಾನೂನುವಾಗಿ 100% ಕಾನೂನುವಾಗಿ ನನಗೆ ಆಲ್ರೆಡಿ ನಾನು ಕೆಲವು ಲಾಯರ್ಗಳನ್ನ ಮಾತಾಡ್ಸಿದ್ದೀನಿ, ಲಾಯರ್ಗಳೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಮುಂದಿನ ದಿನ ಯಾವ ಥರ ರೀತಿ ಬರುತ್ತೆ ನೋಡ್ಕೊಂಡು ನಾನು ಡಿಸೈಡ್ ಮಾಡ್ತೀನಿ.
ಅಂದರೆ ನಮ್ಗೆ ಇದರಲ್ಲಿ ಜಾಸ್ತಿ ಅಡಕಾಗಿರೋದು ಸೌಜನ್ಯ ಕೇಸ್ ಥರ ಬಹಳಷ್ಟು ಹೆಣ್ಣು ಮಕ್ಕಳ ಕಣ್ಮರೆ, ಬಹಳಷ್ಟು ಹೆಣ್ಣು ಮಕ್ಕಳ ಸಾವು ಧರ್ಮಸ್ಥಳದಲ್ಲಿ ಆಗಿದೆ. ಅದನ್ನೇ ಮೇಯ್ನ್ ಆಗಿ ಇಟ್ಕೊಂಡಿದ್ರೆ ಹೇಗೆ ಅಂತ ಹೇಳಿ ಸರ್.
ಮೇಯ್ನಾಗಿ ಏನು ನಡೆದಿದೆ ಅದನ್ನೇ ಇಟ್ಕೊಂಡಿರೋದು, ಬೇರೆ ಯಾವುದು ಆರ್ಟಿಫಿಷಿಯಲಾಗಿ ಏನೂ ಹೋಗಲ್ಲ. ನಾವು ಸಿನಿಮಾ ಮಾಡಿದ್ರೆ ನನಗೆ ಸೆನ್ಸಾರ್ ಬೋರ್ಡು ಅಂತ ನಮಗೊಂದು ದೊಡ್ಡ ಬೋರ್ಡೇ ಇದೆ. ಸೊ ಅಲ್ಲಿಂದ ನಮ್ಮ ಕ್ಲಿಯರೆನ್ಸ್ ಬಿಟ್ಟ ಮೇಲೆ ನಾನು ಸೆನ್ಸಾರ್ ಪಿಕ್ಚರ್ ರಿಲೀಸ್ ಮಾಡೋಕ್ಕೆ ಸಾಧ್ಯ.
ಹೌದು.
ಸೆನ್ಸಾರ್ ಆಗಲಿಲ್ಲ ಅಂದರೆ ನಾನು ಪಿಕ್ಚರ್ ರಿಲೀಸ್ ಮಾಡೋಕ್ಕಾಗಲ್ಲ. ಆಮೇಲೆ ಯಾರೋ ವ್ಯಕ್ತಿ ವಿರುದ್ಧವಾಗಿ ನಾನು ಪಿಕ್ಚರ್ ಮಾಡ್ತಾಯಿಲ್ಲ. ನಾನು ಪಿಕ್ಚರ್ ಮಾಡ್ತಾ ಇರೋದು ನಡೆದಿರೋಂಥ ಘಟನೆ ಏನಿದೆ, ಆ ಘಟನೆ ಹೆಂಗಾಯಿತು, ಏನೇನು ನಡೀತಾ ಇದೆ, ಇವತ್ತೇನು ಸಮಾಜದಲ್ಲಿ ಏನು ಬರ್ತಾಯಿದೆ, ಅಷ್ಟೇ ನಾನು ಮಾಡ್ತಾಯಿರೋದು. ಇದನ್ನು ನಾನು ದಿನ ದಿನ ತೋರಿಸೋದನ್ನ ಒಂದು ವೆಬ್ ಸೀರೀಸ್ ಥರ ಮಾಡಿ ಒಂದು ಕ್ಲೀನಾಗಿ ಒಂದು ಹೊರಗಡೆ ತರೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಸರ್, ಈಗ ಕೆಲವು ಕುಟುಂಬಗಳ ಬಗ್ಗೆನೂ ಮಾಡಬೇಕಾಗುತ್ತೆ, ಆ ಕುಟುಂಬಗಳನ್ನ ಮಾತಾಡಿಸ್ಬೇಕಾಗುತ್ತೆ. ಸೊ ಅದು ಕೂಡ ಒಂಥರ ನಿಮಗೆ ಕಷ್ಟಕರ ಆಗಿರುತ್ತೆ. ಅವರು ಒಪ್ಪಬೇಕು, ಇಲ್ಲ ನೀವು ಏನೇ ಚೇಂಜ್ ಮಾಡಿಕೊಂಡ್ರು ಅವರ ಒಪ್ಪಿಗೆ ಇರಬೇಕಾಗುತ್ತೆ. ಅದೆಲ್ಲ ಪ್ಲ್ಯಾನಿಂಗ್ ಹೆಂಗಿದೆ ಸರ್?
ಇಲ್ಲ, ಖಂಡಿತವಾಗ್ಲೂ ನಮ್ಮ ಡೈರೆಕ್ಟ್ರು ಮತ್ತು ಸ್ಕ್ರಿಪ್ಟ್ ಡೈರೆಕ್ಟ್ರು ಅದನ್ನೇ ಹೇಳಿರೋದು. ಯಾರದೇ ತೊಂದರೆ ಆಗಿರೋ ಫ್ಯಾಮಿಲಿ ಇದ್ದರೆ ಅವ್ರ ಮನೆಗೆ ಹೋಗಿ ಅವ್ರ ಪರ್ಮಿಷನ್ನು ತೊಗೊಂಡು ಅವ್ರದ್ದೇ ರೆಕಾರ್ಡ್ ಮಾಡಿ, ಸೊ ಕೊನೆಗೆ ನಾವು ಇದು ಯಾವ್ಯಾವ ಕ್ಯಾರೆಕ್ಟರ್ನ ಹೆಂಗೆ ಹೆಂಗೆ ರಿವೀಲ್ ಮಾಡ್ತೀವಿ, ಯಾರ್ದು ಏನೇನು ಹೇಳಿದ್ರು ಅನ್ನೋದು ಕೂಡ ಪ್ರತಿಯೊಂದು ವೆಬ್ ಸೀರೀಸ್ನಲ್ಲೂ ಕೂಡ ಆ ಸೀರಿಯಲ್ ಮುಗಿತಾ ಇದ್ದಂಗೆ ಯಾವ ಕ್ಯಾರೆಕ್ಟರ್ ವೈಸ್ ಏನು, ಇವತ್ತು ರಿಯಾಲಿಟಿ ಏನು, ಸೊ ಅದನ್ನು ಕೂಡ ಚೆಕ್ ಮಾಡಿ ರಿಯಾಲಿಟಿ ಇರೋದನ್ನು ಕೂಡ ಶೂಟ್ ಮಾಡಿ ಆಮೇಲೆ ಅದಕ್ಕೆ ನಾವು ಪಿಕ್ಚರೈಸ್ ಯಾವ ಥರ ಮಾಡಬೇಕು ಅನ್ನೋದ್ಮೇಲೆ ಪ್ರತಿಯೊಂದು ಮಾಡ್ಕೊಂಡು ಹೋಗ್ತೀವಿ.
ಸಿನಿಮಾ ಆದರೆ ಯಾರನ್ನು ಹಾಕೋಬೇಕು ಅಂತ, ವೆಬ್ ಸೀರೀಸ್ ಅಂದರೆ ಯಾರನ್ನು ಹಾಕೋಬೇಕು, ಎಷ್ಟು ಸೀರೀಸ್ಗಳಿರ್ತವೆ ಅಂತ ಹೇಳಿ ಸರ್.
ಅಮ್ಮ, ಟೋಟ್ಲಿ ಇದು 27 ವೆಬ್ ಸೀರೀಸ್ ಪ್ಲಾನಿಂಗ್ ಮಾಡ್ತಾಯಿದ್ದೀವಿ. 1, 2, 3 ಮೂರು ಒಟ್ಟಿಗೆ ಮಾಡೋಕ್ಕಾಗಲ್ಲ. 9 episode 9 episode 9 episode plan ಮಾಡ್ತಾಯಿದ್ದೀವಿ. ಒಂದು ವೇಳೆ ಚಿತ್ರ ಮಾಡಬೇಕು ಅಂತಂದರೆ 4 ಲ್ಯಾಂಗ್ವೇಜ್ ಹೀರೋಗಳನ್ನ ಹಾಕ್ಕೊಂಡು ಮಾಡಬೇಕು ಅಂತ ನನ್ನ ತಲೆಯಲ್ಲಿದೆ.
ಪ್ಯಾನ್ ಇಂಡಿಯಾ
ಅದು 100% ನಮ್ಮ ಫೇವ್ರೇಟ್ ಹೀರೋಗಳು ಯಾರ್ಯಾರಿದ್ದಾರೋ ಅವ್ರನ್ನ ಹಾಕ್ಕೊಂಡು ಮಾಡ್ತೀವಿ.
ಶೂಟಿಂಗ್ ಎಲ್ಲ ಅಲ್ಲೇ ಪ್ಲಾನಿಂಗ್ ನಡೀತಾ ಇದೆಯಾ ಸರ್ ಹೇಗೆ?
ಇಲ್ಲ, ಕೆಲವು ಮಾತ್ರ ಅಲ್ಲಿ ಶೂಟ್ ಮಾಡ್ತೀವಿ, ಮಿಕ್ಕಿದ್ದು ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಎಲ್ಲಿ ಮಾಡಬೇಕೋ ಅದು ಮ್ಯಾಕ್ಸಿಮಮ್ ಅಲ್ಲಿ ಮಾಡ್ತೀವಿ.
ಯಾವಾಗ ಶೂಟಿಂಗ್ ಶುರು ಆಗುತ್ತೆ?
ನವಂಬರ್ ಎಂಡಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ.
Okay sir, thank you. ಯಾವುದೇ ಅಡೆತಡೆಗಳು ಬರದೇ ಇರಲಿ, ಸಿನಿಮಾ ಸಕ್ಸಸ್ ಆಗಲಿ. Thank you so much sir.
Thank you ಮಾ, thank you.
Yes, ಇದು ನಿರ್ಮಾಪಕ ಗಣೇಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.